Back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ನೋಡೋಣ. ಅದಕ್ಕಿಂತ ಮುಂಚೆ ಯಾರೇ ನನ್ನ ಚಾನಲ್ನ ಲೈಕ್ ಮಾಡ್ತಾ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತದೆ ಅಂದರೆ ತಪ್ಪದೆ ಲೈಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಸಂಚಿಕೆ ಆರಂಭದಲ್ಲಿ ಅಂದರೆ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಪೂರ್ಣಿ ಅವರು ನಮ್ಮ ಪಲ್ಲವಿಗೆ ಸಮಾಧಾನ ಮಾಡ್ತಿರ್ತಾರೆ. ಹಾಗೆ ಯಾಕಮ್ಮ ಯಾವಾಗಲೂ ಈ ಥರ ಅಳ್ ಅಳ್ಕೊಂಡೇ ಇರ್ತೀಯ, ಅಳ್ಕೊಂಡೇ ಕೂತಿದ್ಯಾ, ಅಲ್ಲಿ ಅದೇನೆಲ್ಲ ಮರೆತುಬಿಟ್ಟು ಆರಾಮಾಗಿ ನೀನು ಅದನ್ನೆಲ್ಲ ಬಿಟ್ಬಿಡ್ಬೇಕಲ್ವ, ರೇಷ್ಮೆ ಸೀರೆ ತೊಗೊಂಡು ಉಟ್ಕೊಂಡು ಬಾ, ಹಾಕೋ ಹೋಗಮ್ಮ ಅಂತ ಹೇಳಿಬಿಟ್ಟು ಇಲ್ಲಿ ಹೇಳ್ತಾ ಇರ್ತಾರೆ. ಇನ್ನು ಅಲ್ಲಿಗೆ ಈ ಶಿವಾನಿ ಮತ್ತು ಅವಳ ತಂಗಿ ಇಬ್ಬರು ಬಂದು ವಾವ್ ಸೂಪರ್, ಇದಕ್ಕೆ ನಾನೇ ತಾನೇ ಅವಳು ಪ್ಲಾನ್ ಮಾಡೇ ಮಾಡ್ತೀನಿ, ಮನೆಗೆ ಬಂದಿರೋದು ಎಲ್ಲ ಏಂತಕ್ಕೆ ಅಂತೇಳಿ ಗೊತ್ತಾಗಬೇಕು, ಕಣ್ಣಲ್ಲಿ ತನ್ ಒಟ್ಟಿನಲ್ಲಿ ಅವಳ ಕಣ್ಣಲ್ಲಿ ನೀರನ್ನ ತರಿಸ್ಬೇಕು ಅಂತ ಹೇಳಿಬಿಟ್ಟು ರಾಗ ಹೇಳ್ತಾ ಇರ್ತಾರೆ. ಈಗ ಸುಮ್ಮನೆ ಇದ್ದರೆ ಪಾಪ ಅವಳಿಗೆ ಹೇಗೆ ನೊಂದಿದ್ದಾಳೆ, ಅವಳ ಹತ್ರ ಹೋಗಿ ನೀವು ಈ ಥರ ಮಾತಾಡೋದು ಸರಿನಾ, ಸರಿ ಅಲ್ವಾ, ಅಲ್ಲ ಸರಿ ಇಲ್ಲ ಅಲ್ವಾ ಅಂದಾಗ, ಇನ್ನೇನಮ್ಮ ನಿನ್ನನ್ನು ಕಣ್ಣ ನಿನ್ನನ್ನು ಕಣ್ಣವರು ಸರಿ ಹೋಗುತ್ತೆ ಪಾಪ, ಏನಕ್ಕೆ ಈ ಸೀರೆ ಕೊಡೋದು, ಏನು ಏನು ಡಿ ಡೈಮಂಡ್ ನೆಕ್ಲೆಸ್ ಕೊಡಿಸೋದು, ಕೊಟ್ಟರೆ ಅದೇನಾದರೂ ಅವಳಿಗೆ ಸೆಟ್ ಆಗುತ್ತಾ ಆಗಲ್ಲ ತಾನೇ ಅಂತ ಹೇಳ್ತಾ ಇರ್ತಾರೆ. ಅತ್ತೆ ನೀವು ಸುಮ್ಮನೆ ಇರಿ, ನೀವಿಬ್ಬರು ಹೇಳ್ತಾ ಇರೋದು ಸರಿಯಾಗೇ ಇದೆ, ನನಗೆ ಯಾವ ರೇಷ್ಮೆ ಸೀರೆನೂ ಬೇಡ, ಯಾವ ಡೈಮಂಡ್ ನೆಕ್ಲೆಸ್ ಕೂಡ ಬೇಡ, ನನಗೆ ಹೀಗೆ ಸಾಕಾಗಿ ಹೋಗಿ ಹೋಗ್ಬಿಟ್ಟಿದೆ, ಈ ಒಂದು ನೋವಲ್ಲಿ ನಾನು ಅವೆಲ್ಲ ಹಾಕ್ಕೊಳ್ಳೋದು ಬಿಟ್ಬಿಟ್ಟಿದ್ದೀನಿ, ಒಂದು ಪ್ರೇ ಒಂದು ಕೂಡ ನನಗೆ ಇಷ್ಟ ಆಗ್ತಿಲ್ಲ, ನಾನು ಯಾವುದನ್ನು ಹಾಕ್ಕೊಳ್ಳೋದಿಲ್ಲ, ನನಗೆ ಅದ್ರ ಮೇಲೆ ವ್ಯಾಮೋಹನೂ ಇಲ್ಲ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೇಳ್ತಾ ಇರ್ತಾಳೆ. ಹೌದು ಅಂತಾನೆ ನಾಟಕ ಆಡ್ತಿದ್ದಾಳೆ ಅಂತ ಹೇಳಿಬಿಟ್ಟು ಈ ಶಿವಾನಿ ಅವಳ ಮೇಲೆ ಕೆಂಡ ಕಾರ್ತಾ ಇರ್ತಾಳೆ. ಇನ್ನು ಪಲ್ಲವಿ ಮನ್ಸಿನ ಮನಸ್ಸಿಗೆ ನೋವಾಗ್ತಾ ಇರುತ್ತೆ. ಸೊ ಅವಳು ಹಾಗಾಗಿ ಕಣ್ಣೀರು ಹಾಕ್ಕೊಂಡು ಅಲ್ಲೇ ಕೂತಿರ್ತಾಳೆ. ಆಚೆ ಬಂದು ನಿಂತ್ಕೊಂಡಿರ್ತಾಳೆ. ಅವಳ ಮನಸ್ಸಲ್ಲಿ ಶಿವು ಮತ್ತು ಇವಳ ಇವಳನ್ನ ಕಾಳಜಿ ಮಾಡೋ ರೀತಿ ಎಲ್ಲನೂ ಕೂಡ ಇಷ್ಟ ಆಗಿರುತ್ತೆ. ಕೆಟ್ಟತನದಲ್ಲಿ ಮಾತಾಡ್ತಿರೋದನ್ನು ಮನಸ್ಸಿಗೆ ಕೂತಿರುತ್ತೆ. ಇನ್ನು ಪೂರ್ಣಿ ಅವ್ರು ಅಲ್ಲಿಗೆ ಬರ್ತಾರೆ. ಬಂದು ಯಾಕಮ್ಮ ಯಾಕೆ ಪಲ್ಲವಿ ಈ ರೀತಿ ಹೀಗೆ ಬೇಜಾರು ಮಾಡ್ಕೊಂಡಿದ್ಯಾ ಅಂತ ಹೇಳಿ ಅಂದಾಗ ಹೇಳಿಬಿಟ್ಟು ಶಿವು ಬಂದು ಪಲ್ಲವಿ ಅವರೇ ಯಾಕೆ ಈ ರೀತಿ ಇಲ್ಲೇ ಮಾತಾಡ್ತಿದ್ದೀರಾ ಅಂದಾಗ, ಶಿವ ಅವರೇ ದಯವಿಟ್ಟು ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ, ನನ್ನ ಮನಸ್ಸು ಸರಿ ಇಲ್ಲ ಅಂತ ಹೇಳಿದಾಗ ನನಗೆ ನನ್ನ ನನ್ನ ನನ್ನಲ್ಲಿ ನಡೆದಂತಹ ಇನ್ಸಿಡೆಂಟ್ ಎಲ್ಲ ನನಗೆ ನೆನಪಾಗ್ತಿದೆ, ಅವು ಮನ್ ಮನಸ್ಸಿಂದ ಹೊರಗೆ ಹೋಗ್ತಾಯಿಲ್ಲ ಅಂತ ಹೇಳಿಬಿಟ್ಟು ಭೂಮಿ ಭೂಮಿ ಸಂಗೀತ ಎಲ್ಲರೂ ಸಹ ಅಲ್ಲಿಗೆ ಬರ್ತಾ ಇರ್ತಾರೆ. ಆ ಭೂಮಿ ಇದ್ದವಳು ಈ ಕತೆ ಹೇಳಲ್ಲ, ಕೇಳಿದ ಮೇಲೆ ನೀವು ಹೇಳಿ, ಒಂದು ಕತೆ ಹೇಳ್ತೀನಿ ಅದನ್ನು ನೀವು ಕೇಳಿ, ಅದು ಅದಾದಮೇಲೆ ನೀವು ಏನು ಹೇಳ್ತೀರೋ ಹಾಗೆ ನೋಡೋಣ. ಅವಳಿಗೆ ಒಂದು ಲಾಡ್ಜಲ್ಲಿ ಈ ರೀತಿ ನನ್ನ ಮೇಲೆ ಒಂದು ಕೇಸ್ ಆಗಿರುತ್ತೆ, ಅವಳಿಗೆ ಫೋನ್ ಕಜ್ಜಾಯ ಬೇಕು ಅಂತ ಹೇಳಿ ಕೇಳ್ತಾರೆ. ಆಗ ಅಲ್ಲಿಗೆ ಹೋಗಿ ಅವಳು ಸಿಗಾಕೊಂತಾಳೆ. ಅವಳು ಲಾಡ್ಜಲ್ಲಿ ಎಲ್ಲ ಬೇರೆ ರೀತಿಯ ಒಂದು ಚಟುವಟಿಕೆ ಇರುತ್ತೆ, ಅವರ ಜೊತೆ ಆ ಹುಡುಗಿನೂ ಕೂಡ ನಿಂತಿ ನಿಂತ್ಕೊಂಡಿರ್ತಾಳೆ. ಅವಳದು ತಪ್ಪೇನಿರಲ್ಲ, ಆದರೂ ಕೂಡ ಅವಳನ್ನು ಅಲ್ಲಿ ತಪ್ಪು ಅಂತ ಹೇಳಿ ಅವಳನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ಹೀರೋ ಥರ ಬಂದು ಕಾಪಾಡಿದ್ದು ನಮ್ಮ ಅಜಿತ್ ಸರ್. ಸೊ ಅವರು ಬಂದು ಕಾಪಾಡಿ ನನಗೆ ಮನೆ ಮನೆಗೆ ಬಂದು ನಾನು ನಿರ್ಧಾರ ಮಾಡ್ತೀನಿ, ಆಚೆ ತರಿಸಿ ನನ್ನನ್ನು ನನ್ನ ತಪ್ಪೇನಿಲ್ಲ ಅಂತ ಪ್ರೂವ್ ಮಾಡಿದ್ರು, ಈ ಪ್ರಪಂಚಕ್ಕೆ ಗೊತ್ತಾಗೋ ಥರ ಮಾಡಿದ್ರು, ನಾನು ಆ ಅಪರಾಧಿಯಿಂದ ಆ ಅಪರಾಧತನದಿಂದ ನಾನು ಆಚೆ ಬಂದೆ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ನನ್ನ ಕತೆ ಈ ಥರ ಆಗಿತ್ತು, ಸರಿ ಕಾಪಾಡಿದ್ದು ಅಂತಲೂ ಸಹ ಹೇಳ್ತಾಳೆ. ನೋಡಿ ತ ಇಷ್ಟೊಂದೆಲ್ಲ ಉದಾಹರಣೆ ಬೇಕಾ ಇರಬೇಕಾದ್ರೆ ನೀವು ಯಾಕೆ ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಾ ಅಂದಾಗ ಭೂಮಿ ಅದು ಏನು ಏನು ಮಾಡ್ತೀಯೋ ಏನೋ ಗೊತ್ತಿಲ್ಲ, ಅವಳನ್ನು ನಗಿಸ್ಲೇಬೇಕು ಅಂತ ಹೇಳಿಬಿಟ್ಟು ಈ ಕಡೆ ಶಿವು ಹೇಳ್ತಾ ಇರ್ತಾನೆ. ಒಂದು ಪ್ಲಾನ್ ಮಾಡ್ತಾರೆ. ಆಗ ಅಜಿತ್ನ ಕರ್ಕೊಂಡು ಬರ್ತಾರೆ. ಸಾಹೇಬ್ರೆ ಬನ್ನಿ ಅಂದಾಗ ನಾವೇನಾದರೂ ಒಂದು ಪ್ಲ್ಯಾನ್ ಮಾಡಿ ಭೂಮಿ ಅವ್ರನ್ನ ನಗಿಸ್ಲೇಬೇಕು ಅಂತ ಹೇಳಿಬಿಟ್ಟು ಪಲ್ಲವಿ ಕೂಡ ಕು ಅಲ್ಲಿ ಕೂರಿಸ್ಕೊಂಡು ಡ್ಯಾನ್ಸಲ್ಲಿ ಹೇಳಿ ಪಲ್ಲವಿ ಮುಖದಲ್ಲಿ ಸ್ಮೈಲ್ನ ತರಿಸ್ತಾ ಇರ್ತಾರೆ. ಇಷ್ಟು ದಿನ ಆದಮೇಲೆ ನನ್ನ ಮುಖದಲ್ಲಿ ನಗು ತರಿಸ್ತಾ ಇದ್ದೀರಾ, thank you so much ಅಣ್ಣ ಅಂತ ಹೇಳಿಬಿಟ್ಟು ಅಜಿತ್ಗೆ ಪಲ್ಲವಿ ಅವ್ರು ಹೇಳ್ತಾ ಇರ್ತಾರೆ. ಇನ್ನು ಬರೀ ಬಾಯಲ್ಲಿ ಬಾಯಿ ಮಾತಲ್ಲಿ ಹೇಳಿಬಿಟ್ರೆ ಸಾಕಾಗುತ್ತಾ ಅಂತ ಹೇಳ್ಬಿಟ್ಟು ಅಣ್ಣ ಅಂತ ಹೇಳ್ತಿದ್ದೀರಲ್ಲ, ರಾಖಿ ಕಟ್ಟಿ ಅಣ್ಣ ಅಂತ ಮಾಡ್ಕೊಳ್ಳಿ ಅಂದಾಗ ಇನ್ನು ಅಜಿತ್ ರಾಖಿನ ಕಟ್ತಾಳೆ, ಪಲ್ಲವಿಯವರು ರಾಖಿನ ಕಟ್ತಾರೆ. ಆಗ ಭೂಮಿ ಸುಮ್ಮನೆ ಬಿಡ್ತಾಳ. ಅಲ್ಲ ರೀ, ರಾಖಿ ಕಟ್ಟಿದಾಳೆ, ನಿಮ್ಮ ತಂಗಿ ಏನಾದರೂ ಕೊಡಲೇಬೇಕಲ್ವಾ ಅಂದಾಗ ಏನು ಗ್ಲೋಬಲ್ಲಿ ಏನು ಗಿಫ್ಟ್ ಇಟ್ಕೊಂಡು ಬಂದಿರ್ತೀನಿ ಅಂದಾಗ ಜೋಬಲ್ಲಿ ಏನು ಗಿಫ್ಟ್ ಇಟ್ಕೊಂಡು ಓಡಾಡ್ತಾ ಇರ್ತೀನ ಕೊಡೋದಕ್ಕೆ ಅಂತ ಹೇಳಿ ಅಜಿತ್ ಹೇಳ್ತಾ ಇರ್ತಾರೆ. ಆಗ ನಾನು ಕೊಡಬೇಕು ಈಗ ಅಂದಾಗ ಸಂಗೀತ ಹೌದು ಕಣೋ ಕೊಡು ಅಂದಾಗ ಸರಿ ಆಯಿತು, ಅತ್ತೆ ಸೊಸೆ ಒಂದಾದರೂ ಒಂದಾದ ಒಂದಾಗ್ಬಿಟ್ರೆ ನಾನು ಕೊಡಲೇಬೇಕಲ್ವಾ, ಒಂದಷ್ಟು ದುಡ್ಡು ದುಡ್ಡನ್ನ ಪಲ್ಲವಿ ತಂದು ಕೊಡ್ತಾರೆ. ಪಲ್ಲವಿ ಬೇಡ ಅಣ್ಣ, ನಿಮ್ಮ ಪ್ರೀತಿ ವಿಶ್ವಾಸ ಅಷ್ಟೇ ಸಾಕು ಅಂದಾಗ ಇಲ್ಲಮ್ಮ ನೀನು ಅರಿಶಿನ ಕುಂಕುಮ ಬಳೆ ಇಟ್ಟು ಬಳೆ ಬಟ್ಟು ಎಲ್ಲನೂ ಕೂಡ ಇದರಲ್ಲಿ ತಗೋ, ನನ್ನ ನಿನ್ನ ಅಣ್ಣ ಇಲ್ಲಿ ಕೊಡ್ತಾಯಿದ್ದೀನಿ ಅಷ್ಟೇ, ಬಟ್ ನೀನು ಇದರಲ್ಲಿ ಅದನ್ನೆಲ್ಲ ತಗೋ ಆಯಿತಾ ಅಂದ್ಬಿಟ್ಟು ಅಜಿತ್ ಪಲ್ಲವಿಗೆ ಅಮೌಂಟ್ನ ಕೊಡ್ತಾ ಇರ್ತಾರೆ. ಆಗ ಪಲ್ಲವಿಗಂತೂ ತುಂಬಾ ಒಂಥರ ಶಾಕ್ ಆಗ್ತಾ ಇರುತ್ತೆ. ಹಾಗೂ ಪರವಾಗಿಲ್ಲ ನಮ್ಮ ಅಣ್ಣ ಕೊಡ್ತಾ ಇದ್ದಾರೆ ಅಂತ ಹೇಳಿ ಇಸ್ಕೊತಾ ಇರ್ತಾರೆ. ಆಗ ಇನ್ನು ಪಲ್ಲವಿ ಇದ್ದವಳು ಮತ್ತು ಅಜಿತ್ ಅಣ್ಣ ತಂಗಿ ಸಂಬಂಧನ ಇಲ್ಲಿ ಇದು ಎಲ್ಲರೂ ಸಹ ಅಜಿತ್ ನನ್ನ ನಿನ್ನ ಪಲ್ಲವಿನ ನೋಡ್ತಿದ್ರೆ ಸ್ವಂತ ಅಣ್ಣ ತಂಗಿ ಥರ ನೋಡ್ದಂಗೆ ಆಗ್ತಿದೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಬಂದಮೇಲೆ ನನಗಂತೂ ಅಣ್ಣ ತಂಗಿ ಫ್ರೆಂಡ್ ಫ್ರೆಂಡ್ ಮಕ್ಕಳು ಎಲ್ಲರೂ ಸಿಕ್ ಸಿಕ್ಕಿದ್ದಾಯಿತು, ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಿಬಿಟ್ಟು ಪಲ್ಲವಿಯವರು ಅಜಿತ್ಗೆ ಹೇಳ್ತಾ ಇರ್ತಾರೆ. ಎಲ್ಲರೂ ಸಹ ಹೇಳ್ತಾ ಇರ್ತಾರೆ. ಇನ್ನು ಪಲ್ಲವಿ ಮುಖದಲ್ಲಿ ತುಂಬಾ ಖುಷಿ ಬ ಖುಷಿ ಖುಷಿಯಿಂದ ಇರ್ತಾರೆ, ನಗ್ತಾ ಇರ್ತಾರೆ. ಅವಳ ಮನಸ್ಸಲ್ಲಿ ಯಾವುದೇ ರೀತಿಯ ಶಿವು ಮೇಲೆ ಕೆಟ್ಟ ರೀತಿ ಭಾವನೆ ಇಲ್ಲ, ಅವಳ ಮನಸ್ಸಲ್ಲೂ ಇಲ್ಲ, ಇವಳ ಮನಸ್ಸಲ್ಲೂ ಇಲ್ಲ ಅಂತ ಹೇಳಿಬಿಟ್ಟು ಎಲ್ಲರೂ ಭಾವಿಸ್ತಿರ್ತಾರೆ. ಆದರೆ ನಮ್ಮ ಭೂಮಿ ಸುಮ್ಮನೆ ಇರೋದಂತೂ ಇಲ್ಲವೇ ಇಲ್ಲ. ಅಲ್ಲೂ ಸಹ ಇವರಿಬ್ಬರಲ್ಲಿ ಒಂದು ಒಂದ್ಸಲಿ ಏನಿರ್ಬೋದು ಅನ್ನೋದನ್ನು ಕಂಡುಹಿಡಿಯೋ ಕಂಡುಹಿಡಿಯೋದ್ರಲ್ಲಿ ಭೂಮಿ ನಿಂತಿರ್ತಾಳೆ. ಆಗ ನಿಂತ್ಕೊಂಡಿರ್ತಾಳೆ. ಇನ್ನು ಪೂರ್ಣಿ ಪೂರ್ಣಿಮಾಗೆ ನಿಮ್ಮ ಮನೆ ನಿಮ್ಮ ಮನೆಗೆ ಬಂದಂಥ ನಗ ನನಗಂತೂ ತುಂಬಾ ಖುಷಿ ಆಗ್ತಿದೆ. ನಾನಂತೂ ಇವತ್ತು ನೈಟ್ ನಿಮ್ಮ ಜೊತೆಲೇ ಕೂತ್ಕೊ ಕೂತ್ಕೊಂಡು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಇನ್ನು ಶಿವು ಜವಾಬ್ದಾರಿ, ಒಬ್ಬಳು ತಂಗಿ ಮದುವೆ ಮಾಡಿದ್ರೆ ಆಗೋಯ್ತು, ಇಬ್ಬರು ತಂಗಿದಿರು ಇದ್ದಾರೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅವ್ರ ಮದುವೆನೂ ಜ ಜವಾಬ್ದಾರಿನೂ ನನ್ನ ಮೇಲಿದೆ ಅಂತ. ಇಲ್ಲಪ್ಪ ಇಲ್ಲ, ಅಷ್ಟೊಂದೆಲ್ಲ ಇದೆ, ಇಲ್ಲ ನನಗೆ ಜವಾಬ್ದಾರಿ ತಾ ತಾ ತಗೊಳ್ಳೋದಿಲ್ಲ ನಾನು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅವ್ರ ಮದುವೆ ಅವ್ರಿಷ್ಟ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹಾಗಂದರೆ ಆಗ್ಬಿಡುತ್ತೆ ಏನಪ್ಪ ಶಿವು, ಆಗ ತಂಗಿದಿರೇ ಆಡ್ತಾರೆ. ಈ ಹೆಣ್ಮಕ್ಳು ಇದ್ದಂಗೆ ಹಾಲು ಕೆನೆ ಇದ್ದಂಗೆ ಇದ್ದಂಗಪ್ಪ, ಹೇಗೆ ಬೆಳ್ ಬೆಳೀತಾರೆ ಅಂತ ಗೊತ್ತಾಗೋದೇ ಇಲ್ಲ ಹೆಣ್ಮಕ್ಳು. ಅವರು ಅಲ್ಲೇ ಕಾಲೇಜ್ ಹೋಗ್ತಾ ಇರ್ತಾರೆ, ಹಾಗೆ ಹೋಗ್ತಿರೋರು ಮದುವೆ ಆಗಿಬಿಡ್ತಾರೆ, ಬೇಗ ಹೆಣ್ಮಕ್ಳು ಬೆಳೆದ್ಬಿಡ್ತಾರೆ ಅಂತ ಹೇಳಿಬಿಟ್ಟು ಅಜಿತ್ ಸಹ ಹೇಳ್ತಾ ಇರ್ತಾರೆ. ಹೌದು ಹೌದು ಶಿವು ಶಿವ ಅವರು ಅವರು ಕೂಡ ಈ ರೀತಿ ಹೇಳ್ತಾ ಇರ್ತಾರೆ. ಅದನ್ನು ಪಲ್ಲವಿ ಹಾಗೂ ಅಲ್ಲಿ ಇರೋರೆಲ್ಲ ಕೇಳಿಸ್ಕೊತಾ ಇರ್ತಾರೆ. ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿಬಿಟ್ಟು ಶಿವ ಅವ್ರು ಹೇಳ್ತಾ ಇರ್ತಾರೆ. ಇಬ್ಬರು ನಾನು ನನ್ನ ಚಿಕ್ಕವಳು ಅಂತ ಹೇಳಿಬಿಟ್ಟು ಹೇಳ್ತಾ ಇರಬೇಕಾದ್ರೆ ಚಿಕ್ಕವರು ದೊಡ್ಡವರಾಗಿ ಮದುವೆ ಆಗೋ ಟೈಮ್ ಬಂದಾಗ ಮದುವೆ ಮಾಡಲೇಬೇಕು ಅಲ್ವಾ ಅಂದಾಗ ಮದುವೆ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಆದರೆ ಅವರನ್ನು ನೋಡ್ತಾ ಇದ್ದರೆ ನನಗೆ ಭಯ, ಅವರಿಗೆ ಒಪ್ ಒಪ್ಸೋಕ್ಕೆ ನನ್ನ ಕೈಯಿಂದ ಆಗಲ್ಲ ಭಯ ಅಂತ ಹೇಳಿಬಿಟ್ಟು ಇಲ್ಲಿ ಶಿವ ಅವರು ಹೇಳ್ತಾ ಇರ್ತಾರೆ. ಯಜಮಾನರು ಇದ್ದಿದ್ರೆ ಇವತ್ತು ನನ್ನ ಮನೇಲಿ ನಗು ಸಂತೋಷ ತಮಾಷೆ ಎಲ್ಲವೂ ಕೂಡ ಇದ್ದೇ ಇದೆ, ಆದರೆ ಇಲ್ಲಿ ಅಲ್ಲಿ ಇಲ್ಲಿ ಎಲ್ಲೂ ತೊಂದರೆ ಇದೆ ಅಂತ ಹೇಳಿಬಿಟ್ಟು ಪೂರ್ಣಿ ಅವರು ಹೇಳ್ತಾ ಇರ್ತಾರೆ. ನಿನ್ನ ದೈಹಿಕವಾಗಿ ದೂರ ಇರ್ಬೋದು, ಆದರೆ ಮಾನಸಿಕವಾಗಿ ನಮ್ಮ ಮನಸ್ಸಲ್ಲಿ ಎಲ್ಲನೂ ಸಹ ಮಾಧವ್ ಅವರು ಇದ್ದಾರೆ, ಅವರು ನೋಡ್ತಾ ಇದ್ದಾರೆ ಇದನ್ನೆಲ್ಲ ಅಂತ ಹೇಳಿಬಿಟ್ಟು ಪೂರ್ಣಿ ಮತ್ತು ಸ ಸಂಗೀತ ಅವರು ಸಾರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸಹ ಪೂರ್ಣಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಸಂಗೀತ ಇದ್ದವಳು ನಿನ್ನ ಮನಸ್ಸಿನ ಹಗುರ ಹಗುರ ಮಾಡ್ತೀನಿ, ನಿನ್ನ ಮನಸ್ಸಲ್ಲಿರೋ ದುಃಖನೆಲ್ಲ ಆಚೆ ತೆಗೆಸ್ಬಿಡ್ತೀನಿ, ತೆ ತೆಗೆದ್ಬಿಡೋಣ ಅಂತ ಮಾತಾಡಿಕೊಂಡು ಏನಂತೀರಾ ಅಂತ ಹೇಳಿಬಿಟ್ಟು ನೈಟ್ನ ನಿಮ್ಮ ರೂಮಲ್ಲಿ ಅಂದರೆ ನಿಮ್ಮ ಪಾಡಿಗೆ ನೀವು ದಿವಸ ಕಳಿಬೇಕಾಗತ್ತೆ ಅಂತ ಬಿಟ್ಟಿರೋಕೆ ಆಗಲ್ಲ ಅಂದಾಗ, ಏನು ಅಂಕಲ್ ಒಂದಿನನೂ ಬಿಟ್ಟಿರಲ್ವಾ ಆಂಟಿನ ಅಂದಾಗ ರೂಮ್ ರೂಮ್ನಲ್ಲಿ ಬಂದುಬಿಡ್ತೀನಿ ಬಂದ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸಂಗೀತ ಗದರ್ಕೊತಾ ಇರ್ತಾಳೆ. ಇನ್ನು ಈ ಕಡೆ ದೇವ್ಯಾನಿ ಬಂದ್ಬಿಟ್ಟು ಇಂದ್ರಾಣಿ ಹತ್ರಕ್ಕೆ ಬರ್ತಾಳೆ. ನೋಡು ತಬ್ಬಾಕ್ ಸುಮ್ಮನೆ ಇರೋ ಹೆಣ್ಣ ತಕ್ಷಣ ಅಂದ್ಬಿಟ್ಟು ಇಲ್ಲಿ ಇಬ್ಬರು ವಿಲನ್ಸ್ ಕೂಡ ಮಾತಾಡ್ತಾ ಇರ್ತಾರೆ. ಅವಳನ್ನು ಒಪ್ಸ್ತೀಯಾ ಅಂದ್ಬಿಟ್ಟು ಇಂದ್ರಾಣಿ ಅವ್ರು ಕೇಳ್ತಿರ್ತಾರೆ. ಅಯ್ಯೋ ಎಷ್ಟು ಬೇಗ ಆಗ್ಬಿಡುತ್ತೋ ಇಂದ್ರಾಣಿ, ಅಯ್ಯೋ ಜೋರಾಗಿ ಮಾತಾಡಬೇಡ, ಅಲ್ಲ ನನ್ನ ಹೆಸರು ಹೇಳಿದ್ರೆ ಕಷ್ಟ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇಂದ್ರಾಣಿ ಅವರು ಹೇಳ್ತಿರ್ತಾರೆ. ಅದೇನೋ ಹೇಳ್ತಾರಲ್ಲ, ಕಬ್ ಕಬ್ಬಣ ತಡ್ದಾಗೆ ನಾವು ಚೆನ್ನಾಗಿ ಬಡಿಬೇಕು ಅಂತ ಹೇಳಿ ಪಲ್ಲವಿಯವ್ರ ಮನಸ್ಸಲ್ಲಿ ಸ್ವಲ್ಪ ಹಗುರ ಮಾಡಿಕೊಂಡು, ಏನು ನನ್ನ ಮಗ ಸೊಸೆ ತಪ್ಪು ಮಾಡೋ ಮಾಡಿದವನು ಅನ್ನೋ ಥರ ಹೊಡೆದ್ಬಿಟ್ಟಿದ್ದಾಳೆ, ಕೆನ್ನೆಗೆ ಹೊಡೆದ್ಬಿಟ್ಟ ಅಂತ ಹೇಳಿಬಿಟ್ಟು ಮಾತಾಡ್ಕೋತಾ ಇರ್ತಾರೆ. ಇವನ ಜೊತೆ ಬಾ ಅಂದರೆ ಬರ್ತಾಳಾ, ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಟೈಮ್ ತಗೊಂಡು ಈ ಕೆಲಸಗಳೆಲ್ಲ ಮಾಡಬೇಕು. ಎಲ್ಲಿ ಏನೋ ಅಪ್ಪಿಡೋ ಕೆಲಸನ ಕೆಡುವ ನೀರು ಬೇಗ ಜಾರ್ಕೊಂಡು ಬಿಡು ಜಾರ್ಕೊಂಡೋಗುತ್ತೆ, ಅದೇ ಹಳ್ಳಕ್ಕೆ ಸೇರೇ ಸೇರುತ್ತೆ. ಅದೇ ರೀತಿ ಅಪ್ ಅಲ್ಲಿರೋ ನೀರು ಸೇರಲೇಬೇಕಲ್ವಾ ಅಂತ ಹೇಳಿಬಿಟ್ಟು ಅದಕ್ಕೆ ಟೈಮ್ ಕೂಡ ಕೂಡಿ ಬರಬೇಕು ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆಯಿತು ದೇವ್ಯಾನಿ, ಏನು ಮಾಡ್ತಿ ಏನು ಮಾಡ್ತೀಯೋ ಮಾಡು, ಗೊತ್ತಾಯ್ತಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ನಾನೇ ಹೋಗ್ಲಾ ಅಂದಾಗ ಏ ಸುಮ್ಮನೆ ಇರೋಲೋ ಇರ್ ಇರೋಲೆ ಅಂತ ಹೇಳಿಬಿಟ್ಟು ಇಂದ್ರಾಣಿ ಅವರು ಹೇಳ್ತಾ ಇರ್ತಾರೆ. ಆಗ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.